ನಮ್ಮ ಹೆಣ್ಮಕ್ಕಳು 12ರಿಂದ 16 ವರ್ಷದೊಳಗೆ ಋತುಮತಿ ಆಗೋದು ಸಹಜ ಅಂತ ನಾವು ಭಾವಿಸಿದ್ದೀವಿ. ಅದಕ್ಕಿಂತ ಮುಂಚಿತವಾಗಿ ಆದರೆ ಅದು ಅರ್ಲಿ, ಅಂದರೆ ಮುಂಚಿತವಾಗೇ ಅವರು ಹೆಣ್ಮಕ್ಳು ಋತುಮತಿ ಆದರು ಅಂತ ಪೇರೆಂಟ್ಸು ಟೆನ್ಷನ್ಗೊಳಗಾಗ್ತಾರೆ. ಹೇಗಪ್ಪ ಮಾಡೋದು, ನಮ್ಮ ಮಕ್ಕಳು ಇಷ್ಟು ಬೇಗ ಋತುಮತಿ ಆಗಿಬಿಟ್ಲಲ್ಲ ಅಂತ ಕಣ್ಣೀರು ಹಾಕಿದ್ದು ಕೂಡ ಉಂಟು, ಸಾಕಷ್ಟು ನಾವು ಗಮನಿಸಿದ್ದೇವೆ. ಹಾಗೆಯೇ 16ರಿಂದ 18, 19 ದಾಟಿದರೂ ಕೂಡ ನಮ್ಮ ಮಕ್ಕಳು ಋತುಮತಿ ಆಗಿಲ್ಲ ಅಂದರೂ ಕೂಡ ಹೆಣ್ಮಕ್ಳ ಹೆತ್ತವರು ಭಾಳ ಟೆನ್ಷನ್ಗೊಳಗಾಗ್ತಾರೆ. ಏನಾಯಿತು, ನಮ್ಮ ಮಗಳಿಗೆ ಏನೋ ಆರೋಗ್ಯ ಸಮಸ್ಯೆ ಆಗಿದೆ ಅಂತೇಳಿ ಕಣ್ಣೀರು ಹಾಕ್ತಾರೆ. ಹಾಗಾದರೆ ನಮ್ಮ ಭಾರತೀಯರ ಒಂದು ಏಜು ಅದೆಲ್ಲ ನೋಡಿದಾಗ ಋತುಮತಿ ಆಗೋದು ಅಂದರೆ ನಾರ್ಮಲ್ ಆಗಿ ಸಹಜವಾಗಿ ಋತುಮತಿ ಎಷ್ಟನೇ ವರ್ಷಕ್ಕೆ ಆಗಬೇಕು ಅನ್ನುವಂಥದ್ದು ನಮ್ಮ ಪ್ರಶ್ನೆಯಾಗಿದೆ. ಸೊ ಈಗ ನಮ್ಮ ಜೊತೆ ಈ ಬಗ್ಗೆ ಮಾತಾಡೋದಕ್ಕೆ ಖ್ಯಾತ ಪ್ರಸೂತಿ ಮತ್ತು ಸ್ತ್ರೀರೋಗ ತಜ್ಞರಾಗಿರುವಂಥ dr.m g hiremath ಅವರಿದ್ದಾರೆ. ಬನ್ನಿ, ಏನು ಹೇಳ್ತಾರೆ ಕೇಳುವ. ಸರ್ ನಮಸ್ಕಾರ.
ನಮಸ್ಕಾರ.
ಈಗ ಋತುಮತಿ ಆಗುವಂಥ ಏಜು ಎಷ್ಟು ಸರ್ ನಮ್ಮ ಭಾರತದಲ್ಲಿ ಸರಾಸರಿ?
ಸರಾಸರಿ ಋತುಮತಿ ಆಗುವ ಏಜು 14 ವರ್ಷ. 12ರಿಂದ 16 ವರ್ಷದಲ್ಲಿ ಸಾಮಾನ್ಯವಾಗಿ ಆಗಬೇಕು. ಮತ್ತು ಈ ಏಜ್ನಲ್ಲಿ ಆಗಲಿಲ್ಲ ಅಂದರೆ ಏನಾದರೂ ತೊಂದರೆ ಇದೆ ಅಂಥೇಳಿ ಭಾಳಷ್ಟು ತಾಯಂದಿರು ಮಕ್ಕಳನ್ನ ಕರ್ಕೊಂಬರ್ತಾರೆ. ಅದಕ್ಕೆ ಕಾರಣಗಳು ಅನೇಕ ಇರ್ತಾವೆ. ಅದು 12 ವರ್ಷಕ್ಕಿಂತ ಮುಂಚೆ ಆದರೆ ಅಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದಾವೋ, ಏನಾದರೂ ಗಂಟುಗಳಿದ್ದಾವೆ, ಅಂಡಾಶಯದಲ್ಲಿ ಏನಾದರೂ ತೊಂದರೆ ಇದೆಯಾ, ಅಥವಾ ಬ್ರೈನ್ನಲ್ಲಿ ಏನಾದರೂ ತೊಂದರೆ ಇದೆಯಾ ನೋಡ್ತೇವೆ. 16 ವರ್ಷದವರೆಗೆ ಆಗಲಿಲ್ಲ ಅಂದರೂ ತಾಯಂದಿರು ಭಾಳ ಗಾಬರಿ ಆಗಿಬಿಡ್ತಾರೆ. ಏನು ರೀ 16 ವರ್ಷ ಆಯಿತು, ನಮ್ಮ ಮಗುವಿಗಿನ್ನೂ ಋತುಮತ ಸ್ಟಾರ್ಟ್ ಆಗಲಿಲ್ಲ ಅಂತ. ಅದಕ್ಕೂ ಕಾರಣಗಳು ಹುಡುಕಬೇಕು ಮತ್ತು ಅದನ್ನು ನಾವು ಪ್ರಾಂಪ್ಟಾಗಿ ಅಟೆಂಡ್ ಮಾಡಬೇಕು. ಯಾಕಂದರೆ ಈ ವಯಸ್ಸು ಭಾಳ ಟೆಂಡರ್ ವಯಸ್ಸು. ಈ ಟೆಂಡರ್ ವಯಸ್ಸಿನಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆ ಬಂದರೆ ಆ ಹುಡುಗಿ ಸಹಿತನೂ ಮತ್ತು ತಾಯಂದಿರು ಭಾಳ ಗಾಬರಿ ಆಗ್ತಾರೆ.
ಸರ್, ಈಗ 12 ವರ್ಷ ಅಂದ್ರೇ ಭಾಳ ಅರ್ಲಿ ಆಯಿತು ಅಂತೇಳಿ ಹೆಣ್ಮಕ್ಳು ಅಂದರೆ ತಾಯಿಯರು ಕಣ್ಣೀರು ಹಾಕ್ತಾರಲ್ಲ, ಇದು ನೀವು ನಾರ್ಮಲ್ ಅಂತ ಕರಿತಾ ಇದ್ದೀರಿ, ಈ ಬಗ್ಗೆ ಏನು ಹೇಳ್ತೀರಿ?
12ರಿಂದ 16 ವರ್ಷದಾಗ ಯಾವಾಗಾದರೂ ಆಗ್ಬೋದು. ಅದು ಹೀಗೇನೇ ಫಿಕ್ಸ್ಡ್ ಅಂತಿಲ್ಲ. ಅವರವ್ರ ಡೆವಲಪ್ಮೆಂಟು, ಆ ಎನ್ವಾರ್ಮೆಂಟು, ಅವರ ಡಯಟ್ರಿ ಹ್ಯಾಬಿಟ್ಸು, ಅವರು ಇರುವಂಥ ಸ್ಥಾನ, ಇವೆಲ್ಲವೂ ಪ್ಲೇ ಮಾಡ್ತಾವೆ. ಮತ್ತು ಅವ್ರ ತಾಯಿ ತಂದೆಗೆ ಇದ್ದಂಥ ಕಾಯಿಲೆಗಳು ಇವೆಲ್ಲವೂ ಮಾಡ್ತಾವೆ. 12ರಿಂದ 16 ವರ್ಷದವರೆಗೆ ಸಾಮಾನ್ಯವಾಗಿ ಆದರೆ ಅದರಲ್ಲಿ ಏನು ತಪ್ಪಿಲ್ಲ.
ಅಂದರೆ ಇನ್ನೂ ಮಗು ಆಟ ಆಡುವಂಥ ವಯಸ್ಸು, ಈ ಟೈಮ್ನಲ್ಲಿ ಹಿಂಗೆ ಆಗ್ಬಿಡ್ತಲ್ಲ ಅಂತೇಳಿ ಭಾಳಷ್ಟು ಜನ ಪೋಷಕರು ಟೆನ್ಷನ್ಗೊಳಗಾಗ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಿ? ಅಂದರೆ ಹೇಗೆ ತಯಾರಿ ಮಾಡ್ಕೋಬೇಕು ನಾವು ಮೈಂಡನ್ನು, ಮೈಂಡ್ ಸೆಟ್ಟನ್ನು, ಮತ್ತು ಮಕ್ಕಳಿಗೂ ಕೂಡ ನಾವು ಎಜುಕೇಟ್ ಮಾಡಬೇಕಾಗುತ್ತೆ. ಇನ್ನೂ ಮಕ್ಕಳು ಆಟ ಆಡ್ತಿರ್ತವೆ, ಅಂಥ ಸಂದರ್ಭದಲ್ಲಿ ಈ ಥರ ಆದಾಗ ಅವಾಗ ಏನು ಸಲಹೆ ಕೊಡ್ತೀವಿ ಇಂಥವ್ರಿಗೆ?
ಅವರು ಇದ್ರ ಬಗ್ಗೆ ಭಾಳಷ್ಟು ತಲೆ ಕೆಡಿಸ್ಕೋಬಾರ್ದು. ಯಾಕಂದರೆ ಅದು ಅಡೋಲಸೆಂಟ್ ಪೀರಿಯಡ್ ಅಂತೀವಿ. ಈ ಅಡೋಲಸೆಂಟ್ ಪೀರಿಯಡ್ನಲ್ಲಿ ಎಲ್ಲ ಆರ್ಗನ್ಸ್ಗಳು ಪೂರ್ಣ ಪ್ರಮಾಣದಲ್ಲಿ ಕಾರ್ಯ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಒಬ್ಬರಿಗೊಂದು 6 ತಿಂಗಳು ಮುಂಚೆ, ಒಂದು ವರ್ಷ ಮುಂಚೆ ಆಗ್ತದೆ. ಸಾಮಾನ್ಯವಾಗಿ 14 ವರ್ಷ, ಇರ್ತದೆ. ಅದು 12ರವರೆಗೆ, 12ರಿಂದ 16ರವರೆಗೆ ಆದರೆ ಏನು ತೊಂದರೆ ಇಲ್ಲ. 12ಕ್ಕಿಂತ ಮೊದಲು ಆದರೆ ನಾವು ಅದಕ್ಕೇನಂತೇವೆ, ಪ್ರಿಕಾಸಿಯಸ್ puberty ಅಂತೇವೆ. ಈ ಪ್ರಿಕಾಸಿಯಸ್ puberty ಗೆ ಏನು ತೊಂದರೆ ಇದೆ ಅನ್ನೋದು ಎಲ್ಲ ಅವರಿಗೆ ನಾವು ರಕ್ತ ಪರೀಕ್ಷೆ ಮಾಡಬೇಕು, ಅಲ್ಟ್ರಾಸೌಂಡ್ ಮಾಡಬೇಕು, ಸ್ಕ್ಯಾನಿಂಗ್ ಮಾಡಬೇಕು, ಹಾರ್ಮೋನ್ ಎಸ್ಟಿಮೇಷನ್ ಮಾಡಬೇಕು. ಅವೆಲ್ಲ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟರೆ ಅವರು ನಾರ್ಮಲ್ ಆತ.
ಈಗ 12 ವರ್ಷಕ್ಕೂ ಮುಂಚೆನೇ ಋತುಮತಿ ಆಗೋದಕ್ಕೆ ಏನು ಕಾರಣ ಸರ್? ಅದೊಂದು ಸಮಸ್ಯೆನ ಹೇಗೆ?
ಅದು ಕಾರಣ ಸಮಸ್ಯೆ ಅಂದರೆ ಈ ಬ್ರೈನ್ನಲ್ಲಿ ಹಾರ್ಮೋನ್ಸ್ ಡೆವಲಪ್ಮೆಂಟು, ಅಂಡಾಶಯ ಅಂದರೆ ಓರಿಯಲ್ಲಿ ಹಾರ್ಮೋನ್ ಪ್ರೊಡಕ್ಷನಲ್ಲಿ ಹೆಚ್ಚು ಕಡಿಮೆ ಆದರೆ ಆಗುತ್ತೆ. ಅದೇನು ಭಾಳ ವಿಶೇಷವಾದ ಸಮಸ್ಯೆ ಏನಿಲ್ಲ, ಅದು ಅಡ್ಜಸ್ಟ್ ಆಗುತ್ತೆ ತಾನೇ.
ಮತ್ತು ಹಾಗೆಯೇ ಈಗ 16 ವರ್ಷ ಆದರೂ ಕೂಡ ಇನ್ನೂ ಎಷ್ಟೊಂದು ಜನ ಹೆಣ್ಮಕ್ಕಳಿಗೆ ಋತುಮತಿ ಸಮಸ್ಯೆ ಆಗಿರುತ್ತೆ, ಆಗಿರೋದಿಲ್ಲ. 18 ವರ್ಷ ಆದರೂ ಕೂಡ ಆಗೋದಿಲ್ಲ. ಅಂದರೆ ಲೇಟಾಗಿ ಆಗೋದು ಒಂದು ಸಮಸ್ಯೆನೇ ಹೇಗೆ? ಅದಕ್ಕೇನಾದರೂ ಪರಿಹಾರ ಇದೆಯಾ?
ಸಾಮಾನ್ಯವಾಗಿ ಈ ಋತುಮತಿನ ಲೇಟಾಗಿ ಆದರೆ ಅಲ್ಲಿ ಅನೇಕ ಕಾರಣಗಳಿರ್ತವೆ. ಅದಕ್ಕೆ ನಾವು ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ ಏನೇನು ಕಾರಣ ಇದಾವೆ ನೋಡ್ತೇವೆ, ಅದಕ್ಕೆ ಯಾವ ಥರದ ಟ್ರೀಟ್ಮೆಂಟ್ ಕೊಡಬೇಕು. ಇನ್ನೊಂದು ಭಾಳ ವಿಶೇಷ ಅಂದರೆ ಆ ಋತುಮತಿಯಾಗಿ ಆ ರಕ್ತನ ಗರ್ಭಚೀಲದಲ್ಲಿ ಕಲೆಕ್ಟ್ ಆಗ್ತದೆ. ಅದಕ್ಕೆ ಔಟ್ಲೆಟ್ ಓಪನಿಂಗ್ ಇರಲ್ಲ, ವೆಜೈನ ಓಪನ್ ಇರಲ್ಲ. ಅದಕ್ಕೆ ಅವ್ರು ಋತುಮತಿ ತಿಂಗಳ ತಿಂಗಳ ಆಗ್ತಾ ಇರ್ತಾರೆ, ಆದ್ರೆ ಅದು ಹೊರಗಡೆ ಬರ್ತಾ ಇಲ್ಲ. ಅದರಿಂದ ಏನಾಗುತ್ತೆ, ಅಲ್ಲೇ ಕಲೆಕ್ಟಾಗಿ ಅವ್ರಿಗೆ ನೋವು ಸ್ಟಾರ್ಟ್ ಆಗಿಬಿಡ್ತದೆ. ಪ್ರತಿ ತಿಂಗಳ ಋತುಮತಿ ಸಮಯಕ್ಕೆ ನೋವು ಬರ್ತದೆ. ಸೊ ನಾವು ಅಲ್ಲೊಂದು ಸ್ಮಾಲ್ ಹೋಲ್ ಮಾಡಿ ಆ ರಕ್ತ ಎಲ್ಲ ಡ್ರೈನ್ ಮಾಡಿ ಏನಾದರೂ ಅನಾಮಲಿ ಇದ್ದರೆ ಅದನ್ನು ಟ್ರೀಟ್ಮೆಂಟ್ ಮಾಡ್ಬೋದು. ಮತ್ತು ಏನಾದರೂ ಕಾರಣ ಇದ್ದರೆ ಅದರಲ್ಲಿ ಮತ್ತೆ ಗರ್ಭಚೀಲದ ಕಾರಣ, ಅಂಡಾಶಯ ಕಾರಣ, ಬ್ರೈನ್ ಹಾರ್ಮೋನ್ಸು, ಬ್ರೈನ್ನಲ್ಲಿ ಪಿಟ್ಯುಟರಿ ಅಂತ ಒಂದು ಗ್ರಂಥಿ ಇದೆ, ಅದರದ್ದು ಏನಾದರೂ ಹೆಚ್ಚು ಕಡಿಮೆ ಇದೆ, ಇವೆಲ್ಲ ನೋಡಬೇಕು. ನೋಡಿ ಟ್ರೀಟ್ಮೆಂಟ್ ಕೊಟ್ಟರೆ ಅವರು ನಾರ್ಮಲ್ ಆಗ್ತಾರೆ.
ಸರ್, ಈಗ ಹೆಣ್ಮಕ್ಳಲ್ಲಿ ಪ್ರತಿ ತಿಂಗಳು ಕರೆಕ್ಟಾಗಿ ಮುಟ್ಟ ಆಗದೇ ಇರುವಂಥ ಸಮಸ್ಯೆಗೊಳಗಾದಂಥವ್ರು ಸುಮಾರು ಜನ ಇದ್ದಾರೆ. ಹೊಟ್ಟೆ ನೋವಿಂದ ಬಳಲ್ತಾ ಇರ್ತಾರೆ. 22 ದಿವಸದಿಂದ 28 ದಿವಸದೊಳಗಾಗಿ ಮುಟ್ಟು ಆಗಬೇಕು ಅನ್ನುವಂಥದ್ದು. ಆದರೆ ಈ ಥರ ಆಗೋದೇ ಇಲ್ಲಲ್ಲ, ಕಂಡೀಷನ್ ಆಗಿ ಆಗೋದಿಲ್ಲ. ಅಂಥವ್ರಿಗೆ ಏನು ಹೇಳ್ತೀರಿ? ಅದೊಂದು ಕಾಯಿಲೆನ ಹೇಗೆ?
ಈಗ ಋತುಮತಿ ಪ್ರತಿ ತಿಂಗಳ ಪ್ರತಿ ಅದೇ ದಿವಸ ಆಗಬೇಕಂತ ಏನಿಲ್ಲ. ಅದು 21 ದಿವಸದಿಂದ 35 ದಿವಸದವರೆಗೆ ಯಾವಾಗಾದರೂ ನಾರ್ಮಲೇ. 3 ವೀಕ್ಸ್ಗಿಂತ ಮುಂಚೆ ಆಗಬಾರ್ದು, 5 ವೀಕ್ಸ್ಗಿಂತ ಮುಂಚೆ ಹೋಗಬಾರ್ದು, 5 to 6 weeks. So variation ಇರ್ತದೆ, ತಿಂಗಳಿಗೂ ತಿಂಗಳಿಗೂ ವೇರಿಯೇಷನ್ ಇರ್ತದೆ. ಹೀಗಾಗಿ ಇದಕ್ಕೆ ನಾವು ಇರ್ರೆಗ್ಯುಲರ್ ಪೀರಿಯಡ್ಸ್ ಅಂತೇವೆ. ಈ ಇರ್ರೆಗ್ಯುಲರ್ ಪೀರಿಯಡ್ಸಿಗೆ ಅಗೇನು ಮತ್ತು ಕಾರಣಗಳಿದ್ದಾವೆ. ಒಬ್ಬ ಒಬೇಸ್ ಇದ್ದರೆ, ದಪ್ಪಿದ್ದರೆ ಅವರಿಗೆ ಈ ಸಮಸ್ಯೆ ಬರ್ತದೆ. PCOD ಅಂಥೇಳಿ ಒಂದು ಕಾಯಿಲೆ ಇದೆ. ಅಂದರೆ ಓವರೀಸಲ್ಲಿ multiple follicles at a time develop ಆಗಿ ಯಾವ ಫಾಲಿಕಲ್ಲು ರಪ್ಚರ್ ಆಗಲಾರದೆ ಅಲ್ಲಿ ಈಸ್ಟ್ರೋಜನು ಪ್ರೊಜೆಸ್ಟ್ರೋನ್ ಪ್ರೊಡಕ್ಷನ್ ಅಲ್ಟ್ರ್ ಆಗುತ್ತದೆ, ಅದರಿಂದನೂ ಆಗ್ಬೋದು. ಬಟ್ ಆದಷ್ಟು ನಾವು ಅವರಿಗೆ ಈ ಮಾಹಿತಿ ಕೊಡಬೇಕು. 3 ವಾರಕ್ಕಿಂತ ಒಳಗಡೆ ಆದರೆ ಅಬ್ನಾರ್ಮಲ್, 6 ವಾರದಕ್ಕಿಂತ ಲೇಟ್ ಆದರೆ ಅಬ್ನಾರ್ಮಲ್, ಅದಕ್ಕಷ್ಟೇ ಟ್ರೀಟ್ಮೆಂಟ್. 4 ದಿವಸ ಮುಂಚೆ, 4 ದಿವಸ ಹಿಂದೆ ಅದು ಏನು ಸಮಸ್ಯೆ ಅಲ್ಲ.
ಈಗ 3-3 ತಿಂಗಳಾದ್ರೂ 4-4 ತಿಂಗಳಾದರೂ ಕೂಡ ಮುಟ್ಟಾಗದೆ ಅಂತ ಹೆಣ್ಮಕ್ಳು ಬಳಲ್ತಾ ಇರ್ತಾರೆ. ಸುಮಾರು ಆಸ್ಪತ್ರೆಗಳಿಗೆ ಹೋಗಿ ಎಲ್ಲ ಟ್ರೀಟ್ಮೆಂಟ್ ಎಲ್ಲ ತಗೊಳ್ತಾ ಇದ್ದಾರೆ. ಆದರೂ ಕೂಡ ಆ ಸಮಸ್ಯೆಗೆ ಪರಿಹಾರ ಸಿಗೋದೇ ಇಲ್ಲ. ಯಾಕೆ ಹಿಂಗಾಗುತ್ತೆ ಸರ್?
ಸೊ ಅದು ನಿಜವಾದ ಒಂದು ಸಮಸ್ಯೆನೇ. ಯಾರಿಗಾದರೂ 3 ತಿಂಗಳವರೆಗೆ ಮುಟ್ಟಾಗಲಿಲ್ಲ ಅಂದರೆ ಅದು ನಿಜವಾಗಲೂ ಸಮಸ್ಯೆ. ಆ ಸಮಸ್ಯೆಗೆ ಕಾರಣವನ್ನು ನಾವು ಹುಡುಕಬೇಕು. ಇವತ್ತು ಅಲ್ಟ್ರಾಸೌಂಡ್ ಅಂತ ಬಂದಿದೆ, MRI ಅಂತ ಬಂದಿದೆ, CT ಬಂದಿದೆ, ಹಾರ್ಮೋನಲ್ ಎವ್ಯಾಲ್ಯೂಯೇಷನ್ ಅಂತ ಬಂದಿದೆ, ಲ್ಯಾಪ್ರೋಸ್ಕೋಪ್ ಅಂದರೆ ದುರ್ಬಿನ್ ಹಾಕಿ ಗರ್ಭಚೀಲನ ಪರೀಕ್ಷೆ ಮಾಡೋದು, ಇವೆಲ್ಲ ಮಾಡಿ ನಾವು ಕಾರಣ ಹುಡುಕಬೇಕು. ಕಾರಣ may be at the level of the brain, hormones imbalance. ಕಾರಣ may be at the level of the ovary, ಅಂಡಾಶಯದಲ್ಲಿ ಏನಾದರೂ ತೊಂದರೆ ಇದೆಯಾ, ಅಥವಾ ಗರ್ಭಚೀಲ ಮತ್ತು ಔಟ್ಲೆಟ್ ವೆಜೈನ, ಇದೆಲ್ಲನೂ ನಾವು ಸಿಸ್ಟಮ್ಯಾಟಿಕ್ಕಾಗಿ ಇನ್ವೆಸ್ಟಿಗೇಷನ್ ಮಾಡಿ ಕಾರಣ ಹುಡುಕಿ ಅವರಿಗೆ ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಅವರು ನಾರ್ಮಲ್ ಆಗ್ತಾರೆ, ಅದರಲ್ಲಿ ಏನು ಸಮಸ್ಯೆ ಇಲ್ಲ. ಈ ಥರ ಎಷ್ಟೋ ಜನ ನಾರ್ಮಲ್ಲಾಗಿ ಅವರು ನಾರ್ಮಲ್ ಸೆಕ್ಷುವಲ್ ಲೈಫ್ ಲೀಡ್ ಮಾಡಿ ನಾರ್ಮಲ್ಲಾಗಿ ಮಕ್ಕಳಾಗಿದ್ದೂ ನೋಡಿದೆವು.
ಸರ್, ಈಗ ಮುಟ್ಟು ಅಂದ ತಕ್ಷಣವೇ ಒಂಥರ ನೋಡೋ ರೀತಿಯೇ ಸಮಾಜದಲ್ಲಿ ಬೇರೆ ರೀತಿ ಆಗುತ್ತೆ. ಕೆಲವೊಂದು ಸಂಪ್ರದಾಯಬದ್ಧ ಮನೆಗಳಿರ್ತವೆ, ಅವರನ್ನು ನಡೆಸ್ಕೊಳ್ಳುವಂಥ ರೀತಿ ಸರಿ ಇರೋದಿಲ್ಲ. ಮುಟ್ಟು ಅದನ್ನು ನಾವು ಕಾಮನ್ ಆಗಿ ತಗೋಬೇಕಾಗತ್ತೆ ಅನ್ನುವಂಥದ್ದು. ಸೊ ಹಾಗೆಯೇ ಈಗ ಮುಟ್ಟಿನ ಕಪ್ಪನ್ನು ಕೂಡ ಯೂಸ್ ಮಾಡುವಂಥದ್ದು ಟ್ರೆಂಡ್ ಈಗ ಜಾಸ್ತಿ ಆಗ್ತಾ ಇದೆ. ಸೊ ಆ ಬಗ್ಗೆ ಏನು ಹೇಳ್ತೀರಿ ಸರ್? ಮುಟ್ಟಿನ ಕಪ್ಪಿನ ಬಗ್ಗೆ ಹೇಳಿ.
ಈಗ ನೋಡಿ, menstruation is a physiological process. Woman ಅಂದರೆ ಮೆನ್ಸ್ಟ್ರೇಷನು, ಅದನ್ನು ಒಂದು ಸಾಮಾನ್ಯ ಪ್ರಕ್ರಿಯೆ ಅದು ಅಂತ ತಿಳ್ಕೋಬೇಕು. ಅದಕ್ಕೇನಾದರೂ ಹೇಸಿಗೆ ಮಾಡ್ಕೊಂಬೋದು. ಹಿಂದಿನ ಕಾಲದಲ್ಲಿ ಇತ್ತು, ಅವರು ಮುಟ್ಟಾದರೆ 7-7 ದಿವಸ ಮನೆಯಿಂದ ಹೊರಗಡೆ ಕೂಡಿಸ್ತಿದ್ರು ಹೆಣ್ಮಕ್ಳಿಗೆ. ಅದು ಹೋಗಿಬಿಟ್ಟಿದೆ ಈಗ. ಅದು ಸಹಜ, ಅದು ನಾರ್ಮಲ್ಲು, ಅದಕ್ಕೆ ಯಾವುದೇ ರೀತಿ ಇದು ಮಾಡಬಾರ್ದು. ಮತ್ತು ಈ ಮುಟ್ಟಿನ ಬರ್ತಕ್ಕಂಥ ಈ ರಕ್ತ ಸ್ರಾವವನ್ನು ಅವರು ಸರಿಯಾಗಿ ನೋಡ್ಕೋಬೇಕು. ಅದಕ್ಕೆ ಸ್ಯಾನಿಟರಿ ಪ್ಯಾಡ್ಸ್ ಯೂಸ್ ಮಾಡಬೇಕು. ಈಗ ಹೊಸದು ಕಪ್ ಅಂತ ಬಂದಿದೆ, ಅದನ್ನು ಮಾಡಿ. ಯಾಕಂದರೆ ಅನೇಕ ಈ ಮೆನ್ಸ್ಟ್ರೋಲ್ ಸರಿಯಾಗಿ ಅವ್ರ ಹೈಜೀನ್ ನೋಡಲಾರ್ದ ಕಾಯಿಲೆಗಳಿದ್ದಾವೆ, ಇನ್ಫೆಕ್ಷನ್ ಇದ್ದಾವೆ, ಅದಕ್ಕೆ ತುತ್ತಾಗ್ತಾರೆ. ಅದಕ್ಕೆ menstrual hygiene is a huge problem. ಅದಕ್ಕೆ ನಾವು ಈಗೆಲ್ಲ ಏನು ಮಾಡ್ತಾಯಿದ್ದೆವು, ನಮ್ಮ Federation of Gynaecology of India, Karnataka ಪ್ರಸೂತಿ ಮತ್ತು ಸ್ತ್ರೀರೋಗ ಸಂಘದಿಂದ ನಾವು ಪ್ರತಿ ಸ್ಕೂಲಿಗೆ ಹೋಗಿ ಆ ಮಕ್ಕಳಿಗೆ ಅವರಿಗೆ ನಾವು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೆವು. ಅವರಿಗೆ ಯಾವ ಥರ ಆ ಪ್ಯಾಡನ್ನ ಯೂಸ್ ಮಾಡಬೇಕು, ಯಾವ ಥರ ಪ್ಯಾಡ್ ಡಿಸ್ಪೋಸ್ ಮಾಡಬೇಕು. ನಿಮ್ಗೆ ಗೊತ್ತಿದೆ, ಆ ಪ್ಯಾಡ್ ಎಲ್ಲರೇ ಒಗೆದ್ರು, ಅಲ್ಲಿ ಹಿಂದೆ ಮನೆ ಹಿಂದೆ ಒಗೆದ್ರು ನಾಯಿಗಳು ಬಂದು ತಿಂತವೆ, ಅದನ್ನು ಹೇಗೆ ಡಿಸ್ಪೋಸಲು ಇದೆ. ಮತ್ತು ಈ ಕಪ್ಪು ಈಗೇನು ಹೊಸದು ಬಂದಿದೆಯಲ್ಲ, ಅದು ಭಾಳ ಉತ್ತಮವಾದದ್ದು. ಈಗಾಗಲೇ ದೇಶದಲ್ಲಿ ಅದರ ಮೇಲೆ ಭಾಳಷ್ಟು ರಿಸರ್ಚ್ ಆಗಿದೆ. ಆ ಕಪ್ಪನ್ನ ಅವರು 4-5 ವರ್ಷದವರೆಗೂ ಉಪಯೋಗಿಸ್ಬೋದು. ಹೀಗಾಗಿ ಕಾಸ್ಟ್ ಎಫೆಕ್ಟಿವ್ ಇದೆ. ಮತ್ತು ಕರ್ನಾಟಕ ಸರ್ಕಾರ ಕೆಲವೊಂದು ಜಿಲ್ಲೆಗಳಲ್ಲಿ ಈಗಾಗಲೇ ಆ ಕಾರ್ಯಕ್ರಮವನ್ನು ಹಂಚಿಕೊಂಡು ಮಾಡ್ತಾ ಇದ್ದಾರೆ. ಅದು ಉತ್ತಮವಾದ ಒಂದು ರಿಸಲ್ಟ್ಸ್ ಬರ್ತಾ ಇದೆ.
ಕೊನೆಯದಾಗಿ ಹೆಣ್ಮಕ್ಳಿಗೆ ಏನಾದರೂ ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀರಾ ತಾವು ಈ ಸಂದರ್ಭದಲ್ಲಿ?
ಹೆಣ್ಮಕ್ಳಿಗೆ ಸಲಹೆ ಅಂತ ಏನಿಲ್ಲ, ನಿಮ್ಮ ಆರೋಗ್ಯವನ್ನು ನೀವು ಕಾಪಾಡಿಕೊಳ್ಳಿ. ನಿಮ್ಮ ಆರೋಗ್ಯ ಭಾಳ ಮುಖ್ಯ. ನೀವೇ ಮನೆಯ ಆಧಾರ ಸ್ತಂಭ. ನೀವು ಎಷ್ಟು ವರ್ಷ ಬದುಕಿರ್ತೀರಿ, ಎಲ್ಲರಿಗೂ ಒಂದು ಬದುಕು ಕೊಡ್ತೀರಿ. ಮತ್ತು ನೀವು ಯಾವುದೇ ನೆಗ್ಲೆಕ್ಟ್ ಏನಾಗ್ತದೆ, ಸಾಮಾನ್ಯವಾಗಿ ಅವರಿಗೆ ಕೆಲಸದ ಇಷ್ಟೊಂದು ಒತ್ತಡ ಇರ್ತದಲ್ಲ, ಅವ್ರಿಗೆ ಎಷ್ಟೇ ಸಮಸ್ಯೆ ಬಂದರೂ ಆಯಿತು ನಾಳೆ ಹೋಗೋಣ, ನಾಡ್ದು ಹೋಗೋಣ, ಅಚ್ಚಿ ನಾಡ್ದು ಹೋಗೋಣ ಅಂತ ಹಿಂಗೆ ಮುಂದೆ ಹಾಕೋತಾ ಇದ್ದಾರೆ. ಯಾವುದೇ ಸಮಸ್ಯೆ ಕಂಡು ಕೂಡಲೇ ಇಮಿಡಿಯೇಟ್ಲಾಗಿ ತಮ್ಮ ಮನೆಯವ್ರಿಗೆ ಹೇಳಿ ಅತಿ ಹತ್ತಿರವಾದ ಆಸ್ಪತ್ರೆಗೆ ಹೋಗಿ, ಸರ್ಕಾರಿ ಆಸ್ಪತ್ರೆ ಇರಲಿ, ಪ್ರೈವೇಟ್ ಆಸ್ಪತ್ರೆ ಇರಲಿ, ಹೋಗಿ ಚಿಕಿತ್ಸೆಯನ್ನು ಪಡೀರಿ. ನೀವು ಭಾಳ ದಿವಸ ಬದುಕಬೇಕು. ಮತ್ತು ಈಗ Samyukta Karnatakaದವರು ಈ ಆರೋಗ್ಯ ಹಬ್ಬ ಅಂತ ಏನು ಈಗ ಮಾಡ್ತಾಯಿದ್ದಾರೆ, ಇದರಲ್ಲಿ ನೀವು ಇಷ್ಟು ಜನ ಬಂದಿರಿ, ಇಷ್ಟು ಮಂದಿಗೆಲ್ಲ ನಾವು ಮಾಹಿತಿ ಕೊಟ್ಟಿದ್ದೇವಂತೆ ನಮಗೆ ಸಂತೋಷ.
Thank you sir, ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿರ್ತಾವೆ.
Thank you, thank you.
Thank you very much.
ನಿಮ್ಮ ಹೆಸರು?